ಅದು ಮೂಲಂಗಿ, ಹೌದು.
ಇದು ಮೊದಲ ಬಾರಿ ಮಾಡ್ತಿರುವಂತದ?
ಅದು ಈ ವರ್ಷ ಮೊದಲ ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡಿ.
ಹೇಗೆ ವರ್ಕೌಟ್ ಆಗ್ಬೋದಾ?
ನೋಡುವ, ನೋಡಿ ಗಿಡ ಆಗಿದೆ. ಒಮ್ಮೆ ನಾವು ಯೂಸ್ ಮಾಡಿದ್ದೇವೆ ಮನೆಯಲ್ಲಿ. ಈಗ ಮಾರ್ಕೆಟ್ ಅಲ್ಲಿ ಈಗ ತಿಂದಿಲ್ಲಲ್ಲ ಮಳೆಗಾಲ ಅಂತ, ಈಗ ಕಡಿಮೆ ರೇಟು. ಇನ್ನೊಂದು ತಿಂಗಳು ಹೋದ ಮೇಲೆ ನಡ್ಲಿಕ್ಕೆ ಡಿಮಾಂಡ್ ಬರ್ತದೆ ಬಸಳೆಗೆ.
ಎಷ್ಟು ರೇಟ್?
ಅಷ್ಟಮಿಗೆಲ್ಲ ಕೊಂಡೋಗ್ತಾರೆ ಇದನ್ನು.
ಹೌದಲ್ಲ?
ಹೌದೌದು.
ಹಾ ಹಾ ಒಳ್ಳೆ ಬೆಳೆದಿದೆ ಅದರಲ್ಲಿ.
ಹಾ, ಬೆಳೆದಿದೆ.
ಆದ್ರೂ ಮಳೆ ಏಟಿಗೆ
ಈ ವರ್ಷ ಮಳೆ ಜಾಸ್ತಿ ಆಗಿ ಸ್ವಲ್ಪ ಬೆಳೆಯಿಲ್ಲ.
ಕಷ್ಟ ಅಲ್ಲ?
ಹೌದು.
ಒಟ್ಟು 60 ಬುಡ ಇದೆ.
60 ಬುಡ ಇದೆ.
60 ಬುಡಕ್ಕೆ ಎಷ್ಟು ರೂಪಾಯಿದು ಟರ್ಪಲ್ ಹೋಗಿದೆ?
60 ಬುಡಕ್ಕೆ ಇದಕ್ಕೊಂದು 1000 ರೂಪಾಯಿದು ಆಗ್ಬೋದು ಅಷ್ಟೇ.
1000 ರೂಪಾಯಿ ಟರ್ಪಲ್ ಹೋಗಿದೆ.
ಇದು ಬದನೆ ಗಿಡ, ಇದು ಸೆಕೆಗಾಲದ್ದು. ಇದನ್ನು ಉಳಿಸಕ್ಕಾಗಿ ಮಳೆಗಾಲದಲ್ಲಿ ಬದನೆ ಆಗ್ತದಂತ ನೋಡ್ಲಿಕ್ಕೆ ತುದಿಯನ್ನು ಕಟ್ ಮಾಡಿ ಒಳಗಿಟ್ಟದ್ದು. ಈಗ ನೋಡಿ ಅದು ಚಿಗುರಿದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಮಡಂತ್ಯಾರ್ನ ಪಕ್ಕದ ಮಾಲಾಡಿ ಗ್ರಾಮದಲ್ಲಿದ್ದೇನೆ. ಮಳೆಗಾಲದ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ತರಕಾರಿ ಕೃಷಿಗಳ ಬಗ್ಗೆ ನಾನು ತೋರಿಸ್ತಿರ್ತೇನೆ. ಆದರೆ ಮಳೆಗಾಲದಲ್ಲಿ ತುಂಬಾ ಕಷ್ಟ ಆಗುವಂಥದ್ದು ಬಸಳೆ ಕೃಷಿಯ ಬಗ್ಗೆ. ಆದರೆ ಮಳೆಗಾಲದ ಸಂದರ್ಭದಲ್ಲೂ ಕೂಡ ಬಸಳೆ ಕೃಷಿಯನ್ನು ಮಾಡ್ಬೋದು ಅನ್ನುವಂಥದ್ದಕ್ಕೆ ಒಂದು ಸಿಸ್ಟಮ್ಯಾಟಿಕ್ ಆಗಿರುವಂತಹ ಒಂದು ಮೆಥಡ್ ಅನ್ನು ಉಪಯೋಗಿಸಿ ಬಸಳೆಯನ್ನು ಬೆಳೆದು ಯಶಸ್ವಿಯಾಗಿರುವಂತಹ ಕೃಷಿಕರನ್ನು ತೋರಿಸೋದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಹೇಗೆ ಬಸಳೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ನೋಡಿ. ಎರಡು ಮೆಥಡ್ ಅನ್ನು ಇವರು ಉಪಯೋಗ ಮಾಡಿದ್ದಾರೆ. ಆ ಭಾಗದಲ್ಲಿ ದೊಂಪ ಚಪ್ಪರದ ರೀತಿಯಲ್ಲಿ ಮಾಡಿದ್ದಾರೆ. ಇಲ್ಲಿ ಖಾಲಿ ಒಂದು ಬೇಲಿ ರೀತಿಯಲ್ಲಿ ಮಾಡಿ ಅದರಲ್ಲಿ ಬಸಳೆ ಮಾಡುವಂಥದ್ದನ್ನು ಮಾಡಿದ್ದಾರೆ. ಇದು ಎಲ್ಲರೂ ಮಾಡ್ತಾರೆ. ಆದ್ರೆ ಇವತ್ತು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ನಾನು ಬಂದಿರುವಂಥದ್ದು ಈ ಟರ್ಪಾಲ್ನ ಬಗ್ಗೆ. ಮಳೆ ನೀರು ಹೆಚ್ಚು ಬಿದ್ದಾಗ ಬಸಳೆ ಹಾಳಾಗಿ ಹೋಗ್ತದೆ. ಆದ್ರೆ ಇವರು ಹಾಳಾಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಎರಡೂ ಬಸಳೆಯ ದೊಂಪಗಳಿಗೂ ಟಾರ್ಪಾಲನ್ನು ಹಾಕಿದ್ದಾರೆ. ಆ ಟರ್ಪಾಲಲ್ಲಿ ತುಂಬಾ ಆರೋಗ್ಯಯುತವಾಗಿ ಬಸಳೆ ಬೆಳೆದಿದೆ. ಇದೊಂದು ಯೋಚನೆ ಮಾಡಬೇಕಾದಂಥ ಐಡಿಯಾ. ತುಂಬಾ ಜನ ರೈತರಿಗೆ ಈ ವಿಡಿಯೋ ಉಪಯೋಗ ಆಗ್ಬೋದು. ಆ ಕಾರಣಕ್ಕೋಸ್ಕರ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಸಬ್ಜೆಕ್ಟ್. ನೀವು ವಿಡಿಯೋನ ಕೊನೆ ತನಕ ನೋಡಿ, ಅದೇ ರೀತಿ ಎಲ್ರಿಗೂ ಇದನ್ನು ಶೇರ್ ಮಾಡಿ. ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸದಲ್ಲಿದ್ದು ಸದ್ಯ ನಿವೃತ್ತಿಯಾಗಿರುವಂಥ ಮಾರ್ಸ್ ಅವರು ನಮ್ಮ ಜೊತೆ ಇದ್ದಾರೆ. ಮಾರ್ಸ್ ಅವರೇ ನಮಸ್ತೆ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ ಚೆನ್ನಾಗಿದ್ದೇನೆ.
ನಿವೃತ್ತಿ ಆದ್ಮೇಲೆ ಒಂದು ಉತ್ತಮವಾಗಿರುವಂತಹ ಕೃಷಿ ಜೀವನವನ್ನು ಮಾಡ್ತಾ ಇದ್ದೀರಿ. ಈ ಮೆಥಡ್ನ ನಾನು ತುಂಬಾ ಕಡೆಯಲ್ಲಿ ಕೇಳಿದ್ದೆ, ಈ ರೀತಿ ಒಂದು ಸಿಸ್ಟಮ್ ಕೆಲವರು ಮಾಡ್ತಾರೆ ಅಂತೇಳಿ. ಆದ್ರೆ ನನ್ಗೆ ಎಲ್ಲಿ ಕೂಡ ಅನುಭವಕ್ಕೆ ಬಂದಿರಲಿಲ್ಲ. ಈ ಮೆಥಡ್ ಅನ್ನು ಹೇಗೆ ನೀವು ಮಾಡ್ಲಿಕ್ಕೆ ಶುರು ಮಾಡಿದ್ರಿ?
ನಾನಂದ್ರೆ ನನ್ನ ಅಣ್ಣನ ಮನೆಯಲ್ಲಿ ಒಮ್ಮೆ ಅವರು ಪ್ಲಾಸ್ಟಿಕ್ ಹಾಕಿ ಮಾಡಿದ್ರು, ಅದು ನೋಡಿದ್ದೆ. ಅದು ಅವ್ರು ಹೇಳಿದ್ರು ಹೀಗೆ ಮಾಡಿದ್ರೆ ಬಸಳೆ ಉಳಿತದೆ ಅಂತ. ಹಾಗೆ ಅದನ್ನು ಕಂಟಿನ್ಯೂ ನೋಡುವ ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವು 2 ವರ್ಷದ ಮುಂದೆ.
2 ವರ್ಷ ಹಿಂದೆ ಮಾಡಿದ್ರಿ?
ಹೌದೌದು, ಅದು ಸಕ್ಸಸ್ ಆಯ್ತು. ಹಾಗೆ 2 ವರ್ಷದಿಂದ ಮಾರ್ತಾ ಇದ್ದೇನೆ ನಾನು. ಇದು ಸೋಲಾರ್ ಟರ್ಪಲ್ ನಮ್ದು.
ಸೋಲಾರ್ ಟರ್ಪಲ್, ಸೋಲಾರ್ ಟರ್ಪಲ್ ಹಾಕ್ಬೇಕಾ?
ಹಾಗೇನಿಲ್ಲ, ನಿಮ್ಮ ಈ ಪ್ಲಾಸ್ಟಿಕ್ ಉಂಟಲ್ಲ, ಬಿಳಿ ಪ್ಲಾಸ್ಟಿಕ್, ಅದರಲ್ಲೂ ಬೆಳಿಬಹುದು.
ಅದರಲ್ಲೂ ಬೆಳಿಬಹುದು.
ಹೌದು, ಮೊದಲು ಬಿಳಿ ಪ್ಲಾಸ್ಟಿಕ್ ಆಗಿದ್ದು ಬೆಳೆಸಿದ್ದೆ ನಾನು.
ಹಾ ಹಾ ಹಾ
ಈಗ ನಮ್ಮಲ್ಲಿ ವೇಸ್ಟ್ ಇತ್ತು ಇದು ಸೋಲಾರ್ ಪ್ಲಾಸ್ಟಿಕ್, ಹಾಗೆ ಇದನ್ನು ಯೂಸ್ ಮಾಡಿದೆ.
ಇದೀಗ ನೆಟ್ಟು ಎಷ್ಟು ಸಮಯ ಆಯ್ತು?
ಇದು ನೆಟ್ಟು ಇದು ಏಪ್ರಿಲ್ ಅಲ್ಲಿ ನೆಟ್ಟದ್ದು.
ಏಪ್ರಿಲ್ ಅಲ್ಲಿ.
ಹೌದು.
ಈಗ ನೀವು ಎರಡು ಮೆಥಡ್ ಅಲ್ಲಿ ನೆಟ್ಟಿದ್ದೀರಿ.
ಹೌದು.
ಒಂದು ಸಣ್ಣದಾಗಿರುವಂತ ಮೆಥಡ್, ಒಂದು ಬೇಲಿ ಟೈಪ್ ಅಲ್ಲಿ, ಇದು ಚಪ್ಪರ ಟೈಪ್ ಅಲ್ಲಿ.
ಹೌದು.
ಇದು ಎರಡರದ್ದು ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು?
ಇದರಲ್ಲಿ ಇದರ ಅಡ್ವಾಂಟೇಜ್ ಅಂದ್ರೆ ಇದರಲ್ಲಿ ಬಸಳೆ ಕೊಯ್ಲಿಕ್ಕೆ ತುಂಬಾ ಈಸಿ, ಸುಲಭ ಆಗ್ತದೆ. ಇದರಲ್ಲಿ ಅಂದ್ರೆ ಒಂದು ತುಂಡು ಮಾಡಿ ಬಸಳೆ ಈಸಿಯಲ್ಲಿ ತೆಗಿಬಹುದು ಸುಲಭವಾಗಿ. ಆದ್ರೆ ಆಮೇಲೆ ಅದರಲ್ಲಿ ಬಸಳೆ ತೆಗಿಲಿಕ್ಕೆ ತುಂಬಾ ಕಷ್ಟ. ಅದು ಒಂದರ ಮೇಲೆ ಹರಡಿ ಹೋಗಿ ಎಳೆಯುವಾಗ ಅದರ ಸೊಪ್ಪು ಬೀಳುವುದು, ಅದು ಡ್ಯಾಮೇಜ್ ಆಗುದೆಲ್ಲ ಇರ್ತದೆ.
ಇದೆಲ್ಲ ಬರ್ತದೆ.
ಹೌದೌದು.
ಆದ್ರೆ ನೀವು ಇದನ್ನ ಮಾಡಿದ್ರಲ್ಲ, ಯಾಕೆ?
ಇದು ಮಾಡಿದ್ರೆ ಇರ್ಲಿ ಅಂತ ಒಂದು ಅದೊಂದು ಕಂಟಿನ್ಯೂಷನ್ ಅದಕ್ಕಾಗಿ ಮಾಡಿದ ಅಷ್ಟೇ.
ಕರೆಕ್ಟ್, ಹೌದು. ಈ ಟರ್ಪಲ್ಗೆ ಇಷ್ಟು ಟರ್ಪಲ್ಗೆ ಹಾಕಿದ್ರಲ್ಲ, ಇದ್ರಲ್ಲಿ ಎಷ್ಟು ಬುಡ ಹಾಕಿದಿರಿ?
ಇದರಲ್ಲಿ ಒಂದು 20 20 ಬುಡ, 40 ಬುಡ ಉಂಟು ಇದರಲ್ಲಿ.
ಎರಡರಲ್ಲಿ?
ಈ ಒಂದರಲ್ಲಿ 40, ಇದರಲ್ಲಿ 20.
ಒಟ್ಟು 60 ಬುಡ ಇದೆ.
60 ಬುಡ ಇದೆ.
60 ಬುಡಕ್ಕೆ ಎಷ್ಟು ರೂಪಾಯಿದು ಟರ್ಪಲ್ ಹೋಗಿದೆ?
60 ಬುಡಕ್ಕೆ ಇದಕ್ಕೊಂದು 1000 ರೂಪಾಯಿದು ಆಗ್ಬೋದು ಅಷ್ಟೇ.
1000 ರೂಪಾಯಿ ಟರ್ಪಲ್ ಹೋಗಿದೆ. ಇದು ಪರ್ಮನೆಂಟ್ ಇದು?
ಪರ್ಮನೆಂಟ್ ಅಂದ್ರೆ ಈಗ ಇಡ್ತೇನೆ ಮತ್ತು ಸೆಪ್ಟೆಂಬರ್ ಅಲ್ಲಿ ತೆಗಿಬೇಕು.
ಬೇಸಿಗೆಯಲ್ಲಿ ತೆಗಿತೀರಿ?
ತೆಗಿಬೇಕು.
ಅಂದ್ರೆ ಈ ರಾಡ್ ಎಲ್ಲ ಪರ್ಮನೆಂಟ್ ಆಗಿರುವಂತದ್ದು?
ಹೌದು, ಬೇಸಿಗೆಯಲ್ಲಿ ತೆಗಿತೇನೆ ಎಲ್ಲ ಇದನ್ನು ತೆಗೆದು ಪುನಃ.
ಕಂಬವು ತೆಗಿತೀರಾ?
ಹೌದೌದು, ಸಂಪೂರ್ಣ ತೆಗೆಯುದು.
ಸಂಪೂರ್ಣ ತೆಗೆದು ಮಾಡ್ತೀರಿ.
ಅಲ್ಲ, ಏನ್ ಮಾಡ್ತೇನೆ, ಈ ಮೇಲಿದ್ ಪ್ಲಾಸ್ಟಿಕ್ ತೆಗೆದು ಇದರಲ್ಲಿ ಪುನಃ ನಾನು ಇದು ಹಾಕ್ತೇನೆ ಸೈಡ್ ಅಲ್ಲಿ.
ಯಾವುದು?
ಹೀರೆ.
ಯಾವ್ದು ಇಲ್ಲಿ?
ಸೈಡ್ ಅಲ್ಲಿ ಇದು ಹಾಕಿದ್ರೆ ಈ ಬೆಳ್ಳಿ ಹಬ್ಬಿ ಇದರ ಮೇಲೆ ಹೋಗ್ತದೆ.
ಇದರ ಮೇಲೆ ಈಗ ಹೇಗಿದೆ ಇದ್ರ ರೇಟ್ ಎಲ್ಲ?
ಪ್ಲಾಸ್ಟಿಕ್ ತೆಗಿಬೇಕು ಅಷ್ಟೇ. ಈಗ ಮಾರ್ಕೆಟ್ ಅಲ್ಲಿ ಈಗ ತಿಂದಿಲ್ಲಲ್ಲ ಮಳೆಗಾಲ ಅಂತ, ಈಗ ಕಡಿಮೆ ರೇಟು. ಇನ್ನೊಂದು ತಿಂಗಳು ಹೋದ ಮೇಲೆ ನಡ್ಲಿಕ್ಕೆ ಡಿಮಾಂಡ್ ಬರ್ತದೆ ಬಸಳೆಗೆ.
ಎಷ್ಟು ರೇಟ್ ಬರ್ತದೆ ಆಗ?
ಆಗ ಒಂದು ನಮ್ಗೆ ಒಂದು 50 ರೂಪಾಯಿ ಕೊಡ್ತಾರೆ ಆಗ. ಈಗ ಒಂದು 35 40 ಕೊಡ್ತಾರೆ ಈಗ.
35 40 ಕೊಡ್ತಾ ಇದ್ದಾರೆ.
ಹೌದೌದು.
ನೆಡ್ಲಿಕ್ಕೋಸ್ಕರ ನೀವು ಕೊಡ್ತೀರಲ್ಲ?
ಹೌದೌದು.
ಯಾರು ಬೇಕಾ ನಿಮ್ಮನ್ನು ಸಂಪರ್ಕ ಮಾಡಬಹುದು?
ಮಾಡ್ಬೋದು ಮಾಡ್ಬೋದು.
ನೆಡ್ಲಿಕ್ಕೆ ಬೇಕಾದ್ರೆ.
ಹೌದೌದು.
ಈಗ ನೀವು ನೋಡುವಾಗನೇ ಬಾರಿ ಖುಷಿ ಆಗ್ತದೆ ಇದ್ರ ಬುಡ, ಯಾಕಂದ್ರೆ ನಾವು ಸಾವಯವ ಕೃಷಿ ಬಗ್ಗೆ ಪ್ರಚಾರ ಮಾಡುವಂತವ್ರು.
ಓಕೆ ಓಕೆ ಹೇಳಿ.
ಆದ್ರೆ ನಿಮ್ಮ ಇಲ್ಲಿ ಬುಡ ನೋಡಿದ್ರೆ ಸಾವಯವ ಇದ್ದಾಗಿದೆ. ಏನೇನೆಲ್ಲ ಹಾಕ್ತೀರ ಅದಕ್ಕೆ ಗೊಬ್ಬರಗಳೆಲ್ಲ?
ನಾವು ಇದಕ್ಕೆ ಹೆಚ್ಚಾಗಿ ಹಿದ ಗೊಬ್ಬರವನ್ನು ಹಾಕುದು, ಹಟ್ಟಿ ಗೊಬ್ಬರ ಮತ್ತು ತರಗೆಲೆ ಇದನ್ನು ಹಾಕಿ.
ಸುಡು ಮಣ್ಣೆಲ್ಲ ಹಾಕ್ತೀರಾ?
ಸುಡು ಮಣ್ಣು, ತರಗೆಲೆ ಮತ್ತು ನಮ್ಮಲ್ಲಿ ಇಂಗುಗುಡ್ಡಿದ ಮಣ್ಣುಂಟು ಗುಡ್ಡೆಯಲ್ಲಿ, ಆ ಮಣ್ಣನ್ನು ತಂದು ಇದಕ್ಕೆ ಬುಡಕ್ಕೆ ಸ್ವಲ್ಪ ಹಾಕ್ತಾ ಇರ್ತೇವೆ.
ಹೋ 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 ಹೋ. ನೋಡುವ, ಇಂಗುಗುಂಡಿ ಬಗ್ಗೆ ಇನ್ನೊಂದು ಬಾರಿ ಎಕ್ಸ್ಪ್ಲೇನ್ ಮಾಡುವ, ಯಾಕಂದ್ರೆ ಜನರಿಗೆ ಇಂಗುಗುಂಡಿ ಮಣ್ಣು ಅಂದ್ರೆ ಎಂತ ಅಂತ ಗೊತ್ತಾಗ್ಲಿಕ್ಕಿಲ್ಲ.
ಓಕೆ.
ಅದನ್ನು ಮತ್ತೆ ಬೇರೆ ಒಂದು ಸಂಗತಿಯಲ್ಲಿ ತೋರಿಸುವಲ್ಲ. ನಿಮ್ಮ ಲೆಕ್ಕದಲ್ಲಿ ಇದೀಗ ಮಳೆಗೆ ಈಗ ಸೇಫ್ ಆಯ್ತು, ಏಪ್ರಿಲ್ ಅಲ್ಲಿ ಹಾಕಿದ್ರಿ. ಈಗ 4 ತಿಂಗಳಾಯ್ತು. ಇನ್ನು ಎಷ್ಟು ತಿಂಗಳು ಇದರಲ್ಲಿ ಬೆಳೆ ಬರ್ಬೋದು ನೀವು ಅನ್ಕೊಂಡಿದ್ರಿ?
ಇದು ಬಸಳೆ ಅಂದ್ರೆ ವಾರ್ಷಿಕ ಬೆಳೆ ಅಂತ ಒಂದು ಓದಿದ್ದೇನೆ ನಾನು. ಇಷ್ಟೇ ಎಕ್ಸ್ಪೆರಿಮೆಂಟ್ ಮಾಡ್ಲಿಲ್ಲ, ಈ ವರ್ಷ ಮಾಡುವ ಪ್ಲಾನ್ ಉಂಟು.
ಹಾ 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 ಹಾ
ಆದ್ರೆ ನಾನು ನಾರ್ಮಲ್ ಆಗಿ ಇದನ್ನು ಈಗ ಬಸಳೆಗೆ ಡಿಮಾಂಡ್ ಕಡಿಮೆ ಆಗ್ತದಲ್ಲ ಫೆಬ್ರವರಿಯಲ್ಲಿ, ಹಾಗೆ ಇದನ್ನು ತೆಗೀತಾ ಇದ್ದೆ.
ಹೌದು.
ಮತ್ತು ಪುನಃ ಮಾರ್ಚ್ ಏಪ್ರಿಲ್ ಅಲ್ಲಿ ಬೇರೆ ಕಡೆಯಲ್ಲಿ ನಡುದು. ಅದರೊಟ್ಟಿಗೆ ನಾನು ತುಂಬಾ ಇದು ಒಂದು ಮನೆ ಖರ್ಚಿಗೆ ಅಂತ ಶುಂಠಿ, ಅರಶಿನ, ಮಂಜಲ್ ಕೊಂಬು.
ಅರಶಿನ, ಮಂಜಲ್ ಕೊಂಬು ಅಲ್ಲ.
ಮತ್ತೆ ಇದು ಇದಕ್ಕೆಲ್ಲ ಹಬ್ಬಕ್ಕೆಲ್ಲ ಬೇಕಾಗ್ತದಲ್ಲ ಅದ್ಬೆ.
ಹೌದು. ಯಾವ ಹಬ್ಬಕ್ಕೆ?
ಇದು ನಮ್ಮಲ್ಲಿ ಮಂತಿ ಬೆಸ್ಟ್ ಅಂತ ಬರ್ತದೆ, ಅದಕ್ಕೆ ಡಿಂಬ ಡಿಂಬಾಡಿ ಇರ್ತದೆ. ಅಷ್ಟಮಿಗೆಲ್ಲ ಕೊಂಡೋಗ್ತಾರೆ ಇದನ್ನು.
ಹೌದಲ್ಲ?
ಹೌದೌದು.
ಹಾ ಹಾ ಒಳ್ಳೆ ಬೆಳೆದಿದೆ ಅದರಲ್ಲಿ.
ಹಾ, ಬೆಳೆದಿದೆ, ಹೌದು.
ಆದ್ರೂ ಮಳೆ ಏಟಿಗೆ ಸ್ವಲ್ಪ ಕಷ್ಟ ಅಲ್ಲ?
ಈ ವರ್ಷ ಮಳೆ ಜಾಸ್ತಿಯಾಗಿ ಸ್ವಲ್ಪ ಬೆಳೆಯಲಿಲ್ಲ. ಹೌದು.
ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಿರುವಂತದ್ದು ಬಸಳೆ. ಇಲ್ಲಿ ಒಂದು ದೊಡ್ಡ ಸೋಲಾರ್ ಟರ್ಪಲ್ ಹಾಕಿ ಇಲ್ಲೊಂದಷ್ಟು ಮಾಡಿದ್ದಾರೆ.
ಹೌದೌದು, ಮೂಲಂಗಿ, ಹೌದು.
ಇದು ಮೊದಲ ಬಾರಿ ಮಾಡ್ತಿರುವಂತದ?
ಅದು ಈ ವರ್ಷ ಮೊದಲ ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡುದು.
ಹೇಗೆ ವರ್ಕೌಟ್ ಆಗ್ಬೋದಾ?
ನೋಡುವ, ನೋಡಿ ಗಿಡ ಆಗಿದೆ. ಒಮ್ಮೆ ನಾವು ಯೂಸ್ ಮಾಡಿದ್ದೇವೆ ಮನೆಯಲ್ಲಿ, ಮನೆ ಕೊಂಡು ಯೂಸ್ ಮಾಡಿದ್ದೇವಲ್ಲ ಒಮ್ಮೊಮ್ಮೆ.
ಗೆಡ್ಡೆ ಸಿಕ್ಕಿತಾ?
ಹೌದೌದು, ಗೆಡ್ಡೆ ಬರ್ಲಿಲ್ಲ, ಸೊಪ್ಪು ಕೊಂಡೋಗಿ ನಾವು ಹೌದೌದು ಹೌದು.
ಹಾ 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 ಸೊಪ್ಪಿದ್ದು ಸಾಂಬಾರ್ ಮಾಡ್ತೀರಲ್ಲ. ಇಲ್ಲಿ ಕೂಡ ಮೂಲಂಗಿ ಹಾಕಿದಿರಿ.
ಇದು ಮೂಲಂಗಿ ಅಲ್ಲ, ಇದು ಪಾಲಕ್.
ಪಾಲಕ?
ಹೌದೌದು, ಇದು ಪಾಲಕ್.
ಓ, ತುಂಬಾ ಚೆನ್ನಾಗಿದೆ. ಆಗ್ತದಾ?
ಮಳೆಗೆ ನೀರಿಗೆ ಇದು ಬರುದಿಲ್ಲ, ಮಳೆಗಾಲದ ಕೊಳೆದು ಹೋಗ್ತದೆಲ್ಲ.
ಕೊಳೆತು ಹೋಗ್ತದಲ್ಲ, ಮೂಲಂಗಿ ಎಲ್ಲ ಹೋಗ್ತದೆ, ಅದಕ್ಕೋಸ್ಕರ ಮಾಡಿರುವಂತದ್ದು.
ಹೌದೌದು, ಇದರೊಂದು ಎಕ್ಸ್ಪೆರಿಮೆಂಟ್ ಫಸ್ಟ್ ವರ್ಷ, ಮೊದಲನೇ ವರ್ಷ.
ಹಾಗೆ ಒಂದು ಟರ್ಪಲ್ ಇತ್ತಲ್ಲ, ಅದಕ್ಕೊಂದು ಹಾಕಿದಲ್ಲ, ಇಲ್ಲೊಂದು ಅಡ್ಡ ಹಾಕಿದ್ದು ಅಲ್ಲಿಂದ ಇಲ್ಲಿಗೆ.
ಹೌದು. ಹಾ,
ಮತ್ತೆ ಇದು ಹರಿವೆ.
ಇದು ಹರಿವೆ.
ಹರಿವೆ ಚೆನ್ನಾಗಿದೆ ಅಲ್ಲ?
ಅದು ಮಾತ್ರ ಇದು ಒಂದು ರೋಗ, ಅದಕ್ಕೆ ಮದ್ದು ಹೊಡೆಯುದಿಲ್ಲ ನಾವು.
ಹಾ, ಕರೆಕ್ಟ್ ಕರೆಕ್ಟ್ ಅಲ್ವಾ?
ಮನೆ ಖರ್ಚಿಗೆ ಅಂತ ಒಳ್ಳೆದನ್ನು ತೆಗೆದು ಯೂಸ್ ಮಾಡುದು ಅಷ್ಟೇ. ಹೌದೌದು.
ಆದ್ರೂ ಚೆನ್ನಾಗಿ ಬಂದಿದೆ.
ಹಾ, ಬಂದಿದೆ.
ನೀವು ಪ್ರತಿ ಇಡೀ ವರ್ಷ ಮಾಡ್ತಾ ಇರ್ತೀರಲ್ಲ ಕೃಷಿ,
ಹೌದು, ಇಡೀ ವರ್ಷ ತರಕಾರಿ ಕೃಷಿ ಮಾಡ್ತಾ ಇರ್ತೇವೆ.
ಹೇಗಿದೆ ತರಕಾರಿ ಕೃಷಿ ಅನುಭವ?
ಚೆನ್ನಾಗಿ ನಮ್ಗೆ ಟೈಮ್ ಪಾಸ್ ಆಗ್ತದೆ, ಮನೆ ಖರ್ಚಿಗೆ ಬೇಕಾದಷ್ಟು ಸಿಗ್ತದೆ, ಮತ್ತು ಸ್ವಲ್ಪ ಮಾರ್ಬಹುದು.
ಹಾ, ಅಲ್ಲ?
ಇದು ಬದನೆ ಗಿಡ, ಇದು ಸೆಕೆಗಾಲದ್ದು.
ಹಾ
ಇದನ್ನು ಉಳಿಸಕ್ಕಾಗಿ ಮಳೆಗಾಲದಲ್ಲಿ ಬದನೆ ಆಗ್ತದಂತ ನೋಡ್ಲಿಕ್ಕೆ ಅದರ ತುದಿಯನ್ನು ಕಟ್ ಮಾಡಿ ಒಳಗಿಟ್ಟದ್ದು.
ಹಾ ಹಾ
ಈಗ ನೋಡಿ ಅದು ಚಿಗುರಿದೆ. ಇನ್ನು ಬರೋ ತಿಂಗಳ ಇದರಲ್ಲಿ ಬದನೆ ಆಗುವ ಸಾಧ್ಯತೆ ಉಂಟು, ಲಕ್ಷಣ.
ಲಕ್ಷಣಗಳಿದೆ ಅಲ್ಲ?
ಹೌದು,
ಅಂದ್ರೆ ಈ ಮಳೆಯಿಂದ ಸ್ವಲ್ಪ ರಕ್ಷಣೆ ಮಾಡಿದ್ರೆ ಯಾವ ತರಕಾರಿ ಬೇಕಾದ್ರೂ ಆಗ್ಬೋದು ಅಂತ ಅನಿಸ್ತದೆ ಅಲ್ವಾ?
ಆಗ್ಬಹುದು. ಹೌದು ಹೌದು ಹೌದು.
ಇದನ್ನು ಪ್ರಯೋಗ ಮಾಡಿದ್ದು ಕಡಿಮೆ ಅನ್ಸತ್ತೆ. ಇಂಥದ್ದು ದೊಡ್ಡದು ಮಾಡಿದ್ರೆ ತುಂಬಾ ತರಕಾರಿಯನ್ನು ಮಳೆಗಾಲದಲ್ಲೂ ಬೆಳಿಬಹುದು ನಾವು.
ಹಾ, ಬೆಳಿಬಹುದು, ಅದರ ಖರ್ಚು ಉಂಟು.
ಹೌದು, ಟರ್ಪಾಲ್ ಇನ್ನೊಂದು ಅದಿದೆಲ್ಲ ನೀವು ಸಿಂಪಲ್ ಆಗಿ ಮಾಡಿದ್ರಿ ಟರ್ಪಾಲ್ ಎಲ್ಲ.
ಹೌದು ಹೌದು ಹೌದು. ನಮ್ಗೆ ಮನೆ ಖರ್ಚಿಗೆ ಅಂತ ಮಾಡಿದಷ್ಟೇ.
ಸರ್, ಒಂದು ಕೃಷಿಯ ಪ್ರಯೋಗಗಳನ್ನು ಮಾಡೋದು ಬಾರಿ ಕಡಿಮೆ. ರೈತರು ಹೀಗೆ ಅಂತೇಳಿ ಸೆಟ್ಟಾಗಿ ಬಿಡ್ತಾರೆ, ಇಷ್ಟೇ ನಮ್ದು ಅಂತೇಳಿ. ಆದ್ರೆ ನೀವು ಅದರ ಹೊರತಾಗಿ ಕೆಲವು ಸಣ್ಣ ಸಣ್ಣ ಎಕ್ಸ್ಪೆರಿಮೆಂಟ್ ಅನ್ನು ಮಾಡ್ತಿದ್ದಾರೆ, ಯಶಸ್ವಿ ಆಗ್ತಿದ್ದೀರಿ. ನೀವು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರಿ. ನೀವು ಎಲ್ಲಿ ಕೆಲಸ ಮಾಡ್ತಿದ್ರಿ?
ನಾನು ಬಾಂಬೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಬಾಂಬೆಯಲ್ಲಿ?
ಹೌದು.
ನಿಮ್ಗೆ ಹೇಗೆ ಅದು ಕೆಲಸ ಸಿಕ್ತು? ಹೇಗೆ ನಿಮ್ದು ಎಜುಕೇಶನ್ ಎಲ್ಲ?
ಎಜುಕೇಶನ್ 10ನೇ ಆದ ಮೇಲೆ ITI ಮಾಡಿದ್ದೆ. ITI ಮಾಡಿದ ನಂತರ ರೈಲ್ವೆಯಲ್ಲಿ ಜಾಬ್ ಆಫರ್ ಇತ್ತು. ಅಲ್ಲಿ ಕೆಲಸಕ್ಕೆ ಸೇರಿದೆ.
ಮತ್ತೆ ಎಷ್ಟು ವರ್ಷ ಬಾಂಬೆಯಲ್ಲಿ ಇದ್ರಿ?
36 ವರ್ಷ.
ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಏನಿರ್ಲಿಲ್ವಾ?
ಇಲ್ಲ ಇಲ್ಲ, ಅದು ಒಂದೇ ಕಡೆ ಅಲ್ಲ, ನಮ್ದು ವರ್ಕ್ಶಾಪ್.
ಈ ಊರಿಗೆ ಬಂದ ಎಷ್ಟು ವರ್ಷ ಆಯ್ತು?
3 ವರ್ಷ ಆಯ್ತು.
3 ವರ್ಷದಲ್ಲಿ ಹೇಗೆ ನಿಮ್ಗೆ ಊರು ಸೆಟ್ ಆಯ್ತು?
3 ವರ್ಷ ನಾನು ಬರ್ತಾ ಹೋಗ್ತಾ ಇದ್ದೆ ಊರಿಗೆ. ಆದ್ರೆ ಊರಿಗೆ ಬಂದ ಮೇಲೆ ಪರ್ಮನೆಂಟ್ ಆಗಿ ಇಲ್ಲಿ ಇರುವ ಮೊದಲೇ ನಮ್ಮ ಮನೆಯಲ್ಲಿ ಒಂದು ಮನಸ್ಸಿನಲ್ಲಿ ಒಂದು ಇದಾಗಿತ್ತು, ಊರಲ್ಲಿ ಸೆಟಲ್ ಆಗ್ಬೇಕಂತ. ಹಾಗಿದ್ದು ಬಂದ ಮೇಲೆ ಎಲ್ಲ ಇದೆಲ್ಲ ಟೈಮ್ ಪಾಸ್ ಆಗ್ಲಿಕ್ಕೆ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ ಅಷ್ಟೇ.
ಅಲ್ಲ?
ಹೌದು ಹೌದು.
ಕೃಷಿಯನ್ನು ಒಂದು ಪ್ರಾಯೋಗಿಕವಾಗಿ ಮಾಡ್ತಾ ಇದ್ರಿ.
ಪ್ರಾಯೋಗಿಕವಾಗಿ ಮಾಡುದು, ಅದರಲ್ಲಿ ನಮ್ಮ ಸಮಯ ಕೂಡ ಹೋಗ್ತದೆ.
ಅಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಗಳು ಯಾರ್ಯಾರೆಲ್ಲಿದ್ದಾರೆ?
ನಾವು ಮನೆಯಲ್ಲಿ ಈಗ ಮೂರು ಮಂದಿ ಇರುವುದು. ಅಂದ್ರೆ ನಾವು ಎರಡು ಮಕ್ಕಳು, ನನ್ಗೆ ಇಬ್ಬರು ಮಕ್ಕಳು, ಹೆಣ್ಮಕ್ಕಳು. ದೊಡ್ಡವಳ ಮದುವೆ ಆಗುವ ಕೆನಡಾದಲ್ಲಿ ಸೆಟಲ್ ಆಗಿದ್ದಾಳೆ. ಸಣ್ಣವಳು ಈಗ ಮನೆಯಲ್ಲಿ ಡಿಗ್ರಿ ಆಯ್ತು. ಈಗ ನೋಡ್ಬೇಕು ಏನು ಕಲಿತಾಳೆ ಅಂತ ಪ್ಲಾನ್ ಮಾಡ್ತಾ ಇದ್ದಾಳೆ, ನೋಡ್ಬೇಕು ಏನ್ ಮಾಡ್ತಾಳೆ.
ಧನ್ಯವಾದಗಳು ಸರ್, ಒಂದು ಉತ್ತಮ ಮಾಹಿತಿಯನ್ನು ನಮ್ಗೆ ಕೊಟ್ಟಿದ್ದೀರಿ.
ನಿಮ್ಗೂ ಧನ್ಯವಾದಗಳು. ನೀವು ಹೀಗೆ ನಮ್ಮ ಸಾವಯವ ಕೃಷಿಯ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ ಜನರಿಗೆ ಪ್ರಯೋಗವಾಗುವಂತಹ ಚಾನೆಲ್ಗಳನ್ನು ಕಳಿಸಬೇಕಂತ ನನ್ನದೊಂದು ನಿಮ್ಮಲ್ಲಿ ನಮ್ಮರ ಪ್ರಾರ್ಥನೆಯಾಗಿದೆ.